ರಾಜ್ಯದ ಅಬಕಾರಿ ಇಲಾಖೆಯಲ್ಲಿ ಲಂಚವತಾರದ ಪ್ರಕರಣ ಈಗ ಸದ್ದು ಮಾಡ್ತಾ ಇದೆ. ಸಿಎಲ್ ಸೆವೆನ್ ಲೈಸೆನ್ಸ್ಗೆ ಲಂಚಕ್ಕೆ ಡಿಮ್ಯಾಂಡ್ ಮಾಡಿರುವಂತ ಆರೋಪ ಇದೆ. ಅಬಕಾರಿ ಇಲಾಖೆಯಲ್ಲಿ ಲಂಚವತಾರ ಕೇಸ್ ಈಗ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದೆ. ಸಿಎಲ್ ಸೆವೆನ್ ಲೈಸೆನ್ಸ್ಗೆ ಲಂಚಕ್ಕೆ ಡಿಮ್ಯಾಂಡ್ ಕೊಟ್ಟಿರುವಂತ ಆರೋಪ. ಇನ್ನು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈಗ ಕೇಸರಿ ಪಡೆ ಆಕ್ರೋಶವನ್ನ ಹೊರಗಾಕ್ತಿದೆ. ಆರ್ ಬಿ ತಿಮ್ಮಾಪುರ ರಾಜೀನಾಮೆಗೆ ಬಿಜೆಪಿ ನಾಯಕರು ಆಗ್ರಹಿಸುತ್ತಿದ್ದಾರೆ. ಆಡಿಯೋದಲ್ಲಿ ತಿಮ್ಮಾಪುರ ಪುತ್ರನ ಹೆಸರು ಕೂಡ ಪ್ರಸ್ತಾಪ ಆಗಿದೆ. ಹೀಗಾಗಿ ಆರ್ ಬಿ ತಿಮ್ಮಾಪುರ ರಾಜೀನಾಮೆಯನ್ನ ಕೊಡಬೇಕು ಅಂತ ಬಿಜೆಪಿ ನಾಯಕರು ಒತ್ತಾಯಿಸುತ್ತಿದ್ದಾರೆ. ರಾಜೀನಾಮೆಯನ್ನ ಪಡೆಯದಿದ್ರೆ ಸಿಎಂ ಸಿದ್ದರಾಮಯ್ಯ ಮೇಲೆ ಅನುಮಾನ ಅನ್ನೋದಾಗಿ ರಾಜ್ಯ ಬಿಜೆಪಿ ನಾಯಕರು ಹೇಳ್ತಿರೋದು. ಇದು ಸದ್ಯದ ಮಟ್ಟಿಗೆ ಬಿಜೆಪಿ ನಾಯಕರು ದೊಡ್ಡ ಮಟ್ಟದಲ್ಲಿ ಪ್ರಶ್ನೆ ಮಾಡ್ತಿದ್ದಾರೆ. ಅಬಕಾರಿ ಇಲಾಖೆ ಬಾಗಲಕೋಟೆಯ ವಿಭಾಗದಲ್ಲಂತೂ ಲಂಚಕ್ಕೆ ಬೇಡಿಕೆಯನ್ನ ಕೊಟ್ಟಿದ್ದಾರೆ. ಈ ಸಿಎಲ್ ಸೆವೆನ್ ಲೈಸೆನ್ಸ್ ಅನ್ನ ಮಂಜೂರು ಮಾಡೋ ವಿಚಾರವಾಗಿ ಇಪ್ಪತ್ತೈದು ಲಕ್ಷವನ್ನ ಆರಂಭಿಕವಾಗಿ ಪಡ್ಕೊಳ್ತಾ ಇದ್ರು. ಈ ಸಂದರ್ಭದಲ್ಲಿ ಲೋಕ ಅಧಿಕಾರಿಗಳು ರೇಡ್ ಮಾಡಿ ಸಂಬಂಧಪಟ್ಟಂತೆ ಈಗಾಗಲೇ ಕೆಲ ಅಧಿಕಾರಿಗಳನ್ನ ವಶಪಡಿಸಿಕೊಂಡು ನಂತರ ನ್ಯಾಯಾಂಗ ಬಂಧನ ಒದಗಿಸಲಾಗಿದೆ. ಇದೇ ವಿಚಾರ ಈಗ ಸಚಿವರಾಗಿರುವಂತಹ ಅಬಕಾರಿ ಸಚಿವರು ತಿಮ್ಮಾಪುರ ಅವರ ಸುತ್ತ ಈಗ ಹಲವು ಅನುಮಾನಗಳ ಹುತ್ತ ಬೆಳೀತಾ ಇದೆ. ಈ ಆರೋಪ ಮಾಡಿರೋ ವಿಚಾರದಲ್ಲಿ ಒಂದು ಆಡಿಯೋ ರಿಲೀಸ್ ಆಗಿತ್ತು. ಈ ಆಡಿಯೋದಲ್ಲಿ ಸ್ವತಃ ಅಧಿಕಾರಿಗಳು ಸಚಿವರಿಗೂ ಹಣ ಕೊಡಬೇಕು, ನಂತರದಲ್ಲಿ ಆರ್ ಬಿ ತಿಮ್ಮಾಪುರ ಅವರ ಪುತ್ರನ ಹೆಸರು ಕೂಡ ಜೋತಾಕೊಂಡಿದೆ. ಆ ನಿಟ್ಟಿನಲ್ಲಿ ಬಿಜೆಪಿ ಆಗ್ರಹ ಮಾಡ್ತಿರೋದು ಒಂದೇ, ರಾಜೀನಾಮೆ ಕೊಡ್ಲೇಬೇಕು. ಎಲ್ಲಾದ್ರೂ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನ ಪಡ್ಕೊಂಡಿಲ್ಲ ಅಂತಂದ್ರೆ ಸಿಎಂ ಮೇಲೆ ಅನುಮಾನ ಬರುತ್ತಂತ ಬಿಜೆಪಿಯ ನಾಯಕರು ಈಗ ಒತ್ತಾಯವನ್ನು ಮಾಡ್ತಿದ್ದಾರೆ.
Some of the test.
ಅದಕ್ಕೆ
Really good.
Micro ಪ್ಲೇಯರ್ಗೆ ಮಿನಿಸ್ಟರ್ಗೂ ಹೋಗ್ತಾರೆ ಒನ್ ಪಾಯಿಂಟ್ ಫೈವ್.
Oh, yeah.
ನಿಮಗೆ ಇರೋ ಫ್ಯಾಕ್ಟ್ಸ್ ಕೊಡಿ, ಏನು ನಡೀತಿದೆ ಅಂತ.
ಓಹೋ.
ಏನೋ ಒಂದು ಇಪ್ಪತ್ತೈದು ಕಮ್ಮಿ ಮಾಡ್ಕೋತಾರೆ, ಸ್ವಲ್ಪ ಮಾಡ್ಕೋತಾರೆ. ಆಯಿತು, ಹಂಗೆ ಅಂತ ಆಮೇಲೆ ಅಡ್ಜಸ್ಟ್ ಮಾಡಿಕೊಂಡು ಇದು ಇಲ್ಲಿಂದ ಎಲ್ಲಿಂದ ಹೋಗುತ್ತೆ ಅಂದರೆ ಇನ್ಸ್ಪೆಕ್ಟ್ರು, ಡೆಪ್ಟಿ, ಆಮೇಲೆ ಹಿಂಗೆ ಆಫೀಸು, ಡಿ ಸಿ ಆಫೀಸು, ಅದರಿಂದ ನಮ್ಮ ಕಮಿಷನ್ ಆಫೀಸಲ್ಲಿ ನಾಲ್ಕು ಟೈಮು ಹೋಗ್ತಾರೆ. ಮಿನಿಸ್ಟ್ರು ಹೋದೆ, D C, election commissioner, A D C ಇದು ಅವರೇ ಇಶ್ಯೂ ಮಾಡ್ತಾರೆ.
And some of the ಡಿಸಿಷನ್
ಕಮಿಷನರ್ ಇಶ್ಯೂ ಮಾಡ್ಕೊಡ್ತಾರೆ. ಮೂವಿ ವಿಟಮಿನ್ ಎಮ್ ಕೊಟ್ಟರೆ, ಇಲ್ಲ ಅಂದರೆ ಓಡಾಡಿಸ್ತಾರೆ. ನಮಗೆ ಇಪ್ಪತ್ತೆಂಟು ಇನ್ಫಾರ್ಮೇಷನ್ ಕೇಳ್ತಾರೆ. ಏನೋ ಒಂದು ಇನ್ಫ್ಲುಯೆನ್ಸ್ ಇತ್ತು, ಸ್ವಲ್ಪ ದುಡ್ಡು ಇತ್ತು ಅಂದರೆ ಅಂದ್ರು ನಡೀತದೆ. ಇಲ್ಲ ನಾವು ಇಲ್ಲ ಸರ್, ಅವ್ರ ಕೈಲಿ ಆಗಲ್ಲ, ಅಷ್ಟೇ ಆಗಲ್ಲ ಅಂದ್ರೂ ನಮಗೆ ವಾಪಸ್ ಕಳಿಸ್ತಾರೆ. ಇದು ಸರಿ ಇಲ್ಲ, ಅದು ಸರಿ ಇಲ್ಲ, ನೀವು ಇಸ್ಕೊಬಿಟ್ಟಿರ್ತೀರ, ನಮಗೆ ಕೊಡಲ್ಲ. ಅದು ಒಂದು ತಲೆಯಲ್ಲಿ ಏನೋ ತಲೆಯಲ್ಲಿ ಗುಮ್ಮ.